ನಿಷೇಧಿತ plastic ಬಳಕೆದಾರರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಮೈಸೂರು ನಗರ ಪಾಲಿಕೆ ಅಧಿಕಾರಿಗಳು. ದಿಢೀರ್ ಅಂತ ಹೇಳಿ ದಾಳಿಯನ್ನ ಮಾಡಿದ್ದಾರೆ. ನೋಡಿ, ಈಗ plastic ಏನು ಬ್ಯಾನ್ ಆಗಿದೆ ಅಲ್ವಾ, ಮತ್ತೆ ಯಾರು ಬಳಕೆನ ಮಾಡ್ತಾ ಇದ್ರು ಅಂಥವ್ರಿಗೆ ದಿಢೀರಾಗಿ ಶಾಕ್ ಕೊಟ್ಟಿದ್ದಾರೆ. ಮೈಸೂರು ನಗರ ಪಾಲಿಕೆ ಅಧಿಕಾರಿಗಳು ದಾಳಿಯನ್ನು ಮಾಡಿ ಈಗ ವಶಪಡಿಸಿಕೊಂಡಿದ್ದಾರೆ. ನಗರದ ಸಂತೆಪೇಟೆಯಲ್ಲಿ ಹಲವು ಅಂಗಡಿಗಳನ್ನು ಗುರಿಯಾಗಿಸಿಕೊಂಡು ಈ raid ಮಾಡಿದ್ದಾರೆ. ನಿಷೇಧಿತ plastic ಇಟ್ಟಿದ್ದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರೆ. ದಾಳಿ ವೇಳೆ ಆರುನೂರ ಹದಿನೆಂಟು ಕೆ ಜಿ ಪ್ಲಾಸ್ಟಿಕ್ಕನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅಂದರೆ ಈಗ ಬಹಳ ದಿನಗಳಿಂದ ಬಳಕೆ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕ್ ನಿಷೇಧ ಇದ್ದರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಈಗ ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಅವರು ಮರೆಸಿ ಇಟ್ಬಿಡ್ತಾರೆ. ಗೋಡೌನ್ ಇರುತ್ತೆ ಅಥವಾ ಎಲ್ಲೋ ಬೇರೆ ಕಡೆ ಸ್ಟಾಕ್ ಮಾಡಿಬಿಟ್ಟಿರ್ತಾರೆ. ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಸುಮಾರು ಒಂದು ಆರು ಕಡೆಗಳಲ್ಲಿ ದಾಳಿಯನ್ನು ಮಾಡಿ ಅದು ವಾಹನದಲ್ಲಿ ತುಂಬಿ ತೆಗೆದುಕೊಂಡು ಹೋಗಿದ್ದಾರೆ. ಅಂದರೆ ತಮ್ಮ ಅಂಗಡಿಗಳಲ್ಲಿ ಅಥವಾ ಗೋಡೌನ್ಗಳಲ್ಲಿ ಸಂಗ್ರಹ ಮಾಡಿ ಹಾಗೆ ಇಟ್ಟಿದ್ದರು ನಿಷೇಧಿತ ಪ್ಲಾಸ್ಟಿಕ್ಕನ್ನು. ಬ್ಯಾನ್ ಆದರೂ ಕೂಡ ನಿಯಮವನ್ನು ಮೀರಿ ಖಚಿತ ಮಾಹಿತಿ ಮೇರೆಗೆ ಪಾಲಿಕೆಯ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಸುಮಾರು ಆರುನೂರು ಕೆ ಜಿ ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗೆಯೇ ಈ ಏನು ಪ್ಲಾಸ್ಟಿಕ್ಕನ್ನು ಸಂಗ್ರಹ ಮಾಡಿಟ್ಟಿದ್ರು ಅಂಥ ಅಂಗಡಿ ಮಾಲೀಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಯಾಕಂದರೆ ಇದು ಕೇವಲ ಒಂದು ಕಡೆ ಅಷ್ಟೇ ಅಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ನಿಷೇಧ ಇದ್ದರೂ ಕೂಡ ಬಳಕೆ ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ಅವರ ಗಮನಕ್ಕೆ ಬಂದಿದ್ದಿದ್ದು ದಾಳಿ ಮಾಡಿ ಈ ರೀತಿಯಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ.